ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 18ನೇ ಕಂತಿನ ಹಣ ಬಿಡುಗಡೆ ಆಗಿ ಇವತ್ತಿಗೆ 3 ಡೇಸ್ ಆಯಿತು. ಇದುವರೆಗೂ ಎಷ್ಟು ಜನರಿಗೆ ಹಣ ಬಂದಿದೆ? ಫೈನಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬಿಡುಗಡೆ ಆಗಿರುವಂಥದ್ದು. ಆದರೆ ಎಷ್ಟು ಜನರಿಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಉಳಿದಂಥವ್ರಿಗೆಲ್ಲ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ 19ನೇ ಕಂತಿನ ಹಣದಲ್ಲೂ ಕೂಡ ಒಂದಿಷ್ಟು ಬದಲಾವಣೆಗಳಾಗಿದೆ. ಜೊತೆಗೆ 19ನೇ ಕಂತಿನ ಹಣ ಬಿಡುಗಡೆಗೂ ಕೂಡ ದಿನಾಂಕ ಫಿಕ್ಸ್ ಆಗಿರುವಂಥದ್ದು. ಯಾವ ದಿನದಂದು 19ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ, ಏನು ಬದಲಾವಣೆ ಆಗಿದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ 18ನೇ ಕಂತಿನ ಹಣ ಯುಗಾದಿ ಹಬ್ಬದ ದಿನ ಸಂಜೆ ಬಿಡುಗಡೆ ಆಯಿತು. ಬಟ್ ಅವತ್ತು ಮತ್ತು 31ನೇ ತಾರೀಕು ಸ್ವಲ್ಪ ಜಾಸ್ತಿ ಜನರಿಗೆ ಬರಲಿಲ್ಲ. ಬಟ್ ನಿನ್ನೆ ಏನೇ ಬಂತಲ್ಲ, ನಿನ್ನೆ ತುಂಬ ಜನರಿಗೆ ಹಣ ಬಂದಿದೆ. ಫೈನಲಿ ಎಲ್ಲ ಜಿಲ್ಲೆಯಲ್ಲಿರುವಂಥ ಫಲಾನುಭವಿಗಳಿಗೂ ಕೂಡ ನಿನ್ನೆ ಹಣ ಬಂದಿದೆ. ಇದುವರೆಗೂ ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಇದುವರೆಗೂ ಒಂದು 50%ಇಂದ ಒಂದು 60%ವರೆಗೂ ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಈ 16ನೇ ಕಂತು 17ನೇ ಕಂತಿಗೆ ಹೋಲಿಸ್ಕೊಂಡ್ರೆ ಈ ಅಥವಾ 18ನೇ ಕಂತಿನ ಹಣ ಪರವಾಗಿಲ್ಲ, ಸ್ವಲ್ಪ ಸ್ಪೀಡಾಗಿ ಬಂದಿದೆ. ಇದು ಎರಡೇ ದಿನದಲ್ಲಿ ಒಂದು 2-2.5 ದಿನದಲ್ಲಿ ಒಂದು 50%ಇಂದ 60% ಜನರಿಗೆ ಬಂದಿದೆ. 16, 17ನೇ ಕಂತಿನ ಹಣ ಎಲ್ಲ ಫಲಾನುಭವಿಗಳ ಖಾತೆಗೆ ಜಮಾ ಆಗುವಷ್ಟರಲ್ಲಿ ಮತ್ತು ಎಲ್ಲ ಜಿಲ್ಲೆಗಳಿಗೂ ಬಿಡುಗಡೆ ಆಗುವಷ್ಟರಲ್ಲಿ ಒಂದು 8ರಿಂದ 10 ದಿನನೇ ತಗೊಂತು. ಸೊ ಇವಾಗ 18ನೇ ಕಂತಿನ ಹಣ ಆ ರೀತಿ ಆಗಿಲ್ಲ, ಕೇವಲ ಬಿಡುಗಡೆಯಾಗಿ 2ರಿಂದ 2.5 ದಿನ ಆಗಿದೆ ಅಷ್ಟೇ. ಬಟ್ ಎಲ್ಲ ಜಿಲ್ಲೆಗಳ ಫಲಾನುಭವಿಗಳಿಗೂ ಕೂಡ ಹಣ ಬಂದಿದೆ. ಜೊತೆಗೆ ಒಂದು 50% ಅಷ್ಟು ಫಲಾನುಭವಿಗಳಿಗೆ ಹಣ ಬಂದಿದೆ. ಸೊ ಇದು ಒಂದು ಒಳ್ಳೆ ಬೆಳವಣಿಗೆ ಅಂತಲೇ ಹೇಳ್ಬೋದು, ಒಂದು ಒಳ್ಳೆ ಬದಲಾವಣೆ ಅಂತಲೇ ಹೇಳ್ಬೋದು. ಇನ್ನು 19ನೇ ಕಂತಿನ ಹಣನೂ ಕೂಡ ಅಷ್ಟೇ, ಇನ್ನು ಮುಂದೆ ಒಂದು ದಿನಾಂಕ ಅಂತ ನಿಗದಿಪಡಿಸಿ 19ನೇ ಕಂತಿನ ಹಣ ಅಲ್ಲ, 19ನೇ ಕಂತಿನ ಹಣನ ಇನ್ನೊಂದು ಮುಂದಿನ ವಾರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ದಾರೆ. ಏಪ್ರಿಲ್ 2ನೇ ವಾರದಲ್ಲಿ 19ನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಅವತ್ತೇ ಆ ವಾರದಲ್ಲೇ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಇಟ್ಕೊಳ್ಳೋದಕ್ಕಾಗಲ್ಲ, ಯಾಕಂದರೆ ಈ ವಾರದಲ್ಲೂ ಕೂಡ ಬಿಡುಗಡೆ ಆಗೋ ಚಾನ್ಸಸ್ ಇದೆ. ಈ 18ನೇ ಕಂತಿನ ಹಣನ ನೋಡೋದಾದರೆ ಅದನ್ನು ಏಪ್ರಿಲಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು, ಬಟ್ ಮಾರ್ಚಲ್ಲೇ ಹಣನ ಕೊಟ್ಟರು. ಇನ್ನು 17ನೇ ಕಂತಿನ ಹಣನೂ ಕೂಡ ಅಷ್ಟೇ, ಆ ತಿಂಗಳಲ್ಲಿ ಬರಲ್ಲ ಅಂತ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ವಿ, ಬಟ್ ಆ ತಿಂಗಳಲ್ಲೇ ಬಂದ್ಬಿಡ್ತು. ಸೊ ಹಾಗಾಗಿ ಈಗ 19ನೇ ಕಂತಿನ ಹಣನೂ ಕೂಡ ಅಷ್ಟೇ, ಇದು ಈ ಮುಂದಿನ ವಾರದಲ್ಲೇ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಯಾಕಂದರೆ ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ರಿಲೀಸ್ ಆಗಿರೋದ್ರಿಂದ ಯಾವಾಗ ಬೇಕಿದ್ರೂ ಕೂಡ ಹಣ ಬರ್ಬೋದು. ಇವತ್ತು ಸಂಜೆನೇ ಬರ್ಬೋದು, ನಾಳೆಯಿಂದನೇ ಬಿಡುಗಡೆ ಆಗ್ಬೋದು. ಸೊ ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ಬಟ್ ಏಪ್ರಿಲ್ 2ನೇ ವಾರದಷ್ಟರಲ್ಲಿ 19ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಏನು ಬದಲಾವಣೆ ಅಂತಂದರೆ, ಇವಾಗ ಹೇಗೆ 18ನೇ ಕಂತಿನ ಹಣ 2 ದಿನದಲ್ಲಿ ಒಂದು 50% ಫಲಾನುಭವಿಗಳಿಗೆ ಬಂತಲ್ವ, ಸೊ ಅದೇ ರೀತಿಯಾಗಿ 19ನೇ ಕಂತಿನ ಹಣನೂ ಕೂಡ ನಿಮಗೆ ಬರುತ್ತೆ. ಸೊ ಇದು ಒಂದು ಒಳ್ಳೆ ಬದಲಾವಣೆ ಅಂತಲೇ ಹೇಳ್ಬೋದು. ಇನ್ನು ಮುಂದೆ ಏನು 20ನೇ ಕಂತಿನ ಹಣದಿಂದ ಒಂದು ದಿನಾಂಕ ಅಂತ ನಿಗದಿಪಡಿಸಿ ಆ ದಿನಾಂಕದಂದು ಹಣನ ಬಿಡುಗಡೆ ಮಾಡಿದರೆ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಹೇಗೆ PM Kisan Yojana ಒಂದು ತಿಂಗಳಲ್ಲಿ ಈ ದಿನ ಅಂತ ದಿನಾಂಕನ ನಿಗದಿಪಡಿಸಿ ಆ ದಿನಾಂಕದಲ್ಲೇ ಬಿಡುಗಡೆ ಮಾಡ್ತಾರೆ. ಜೊತೆಗೆ ಅದು ಬಿಡುಗಡೆ ಆಗಿ ಒಂದು 2ರಿಂದ 3 ದಿನದಲ್ಲೇ ಎಲ್ಲ ಫಲಾನುಭವಿಗಳ ಖಾತೆಗೂ ಕೂಡ ಹಣ ಜಮಾ ಆಗಿಬಿಡುತ್ತೆ. ಸೊ ಅದೇ ರೀತಿಯಾಗಿ ಈ ಗೃಹಲಕ್ಷ್ಮಿ ಯೋಜನಾ ಹಣನೂ ಕೂಡ ಇನ್ನು ಮುಂದೆ ಬಂದರೆ ಎಲ್ಲರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಈ ರೀತಿಯಾದಂಥ ಒಂದು ಬದಲಾವಣೆನ ತಂದರೆ ತುಂಬ ಹೆಲ್ಪ್ ಆಗುತ್ತೆ, ಮಹಿಳೆಯರಿಗೂ ಕೂಡ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಯಾವಾಗ ಯಾವಾಗೋ ಬಿಡುಗಡೆ ಮಾಡ್ತಾರೆ, ಹೇಳೋದೇ ಒಂದು ಡೇಟು, ಒಂದು ಸರಿ ಅಡ್ವಾನ್ಸಾಗಿ ಕೊಟ್ಬಿಡ್ತಾರೆ, ಒಂದೊಂದು ಸರಿ ಆ ಹೇಳಿದ ಡೇಟಿಗಿನ್ನ ಒಂದು 10 ದಿನ 15 ದಿನ ಆದಮೇಲೆ ಕೊಡ್ತಾರೆ. ಸೊ ಈ ರೀತಿ ವೇರಿ ಆಗ್ತಾನೆ ಬರ್ತಾ ಇದೆ. ಸೊ 19ನೇ ಕಂತಿನ ಹಣನೂ ಕೂಡ ಅಷ್ಟೇ, ಮುಂದಿನ ವಾರದಷ್ಟರಲ್ಲಿ, ಇವತ್ತಿಂದ ಮುಂದಿನ ವಾರದಷ್ಟರಲ್ಲಿ ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ನಾಳೆ ಬರ್ಬೋದು, ನಾಡಿದ್ದು ಬರ್ಬೋದು, ಇವತ್ತು ಸಂಜೆನೇ ಬರ್ಬೋದು, ಇವತ್ತು ಮಧ್ಯಾಹ್ನದಿಂದನೇ ಬರ್ಬೋದು. ಬಟ್ ಹೇಳೋಕ್ಕಾಗಲ್ಲ ಟೈಮನ್ನು, ಯಾವಾಗ ಬೇಕಿದ್ರೂ ಕೂಡ ಬರುತ್ತೆ 19ನೇ ಕಂತಿನ ಹಣ ಇನ್ನು ಮುಂದೆ. ಅಂದರೆ ಮುಂದಿನ ವಾರದಷ್ಟರಲ್ಲಿ ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ಒಟ್ನಲ್ಲಿ ಮುಂದಿನ ವಾರ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಆಲ್ರೆಡಿ ಹಣ ಬಂದಿರೋದ್ರಿಂದ ಸೊ ಒಂದು ಹೋಪ್ಸಲ್ಲಿ ಹೇಳ್ಬೋದು ಯಾವಾಗ ಬೇಕಿದ್ರೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ 18 ಹಾಗೆ 19ನೇ ಕಂತಿನ ಹಣದ ಬಗ್ಗೆ ಆಯಿತು. ಯಾರಿಗೆಲ್ಲ 18ನೇ ಕಂತಿನ ಹಣ ಬಂದಿದೆ ದಯವಿಟ್ಟು ಕಮೆಂಟ್ ಮಾಡಿ ಯಾವಾಗ ಬಂತು, ಹಾಗೆ ನಿಮ್ಮದು ಯಾವ ಜಿಲ್ಲೆ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.